ಸೊ ಇವರನ್ನ ಪ್ರತಿಯೊಬ್ರು ಕೂಡ ನೋಡಿರ್ತೀರಾ. Pavitra Lokesh ಅವರ ಸಹೋದರ ಕೂಡ ಹೌದು, ಆದಿ ಲೋಕೇಶ್ ಅಂತ. ಇವರು ಕೂಡ ಚಲನಚಿತ್ರ ನಟ. 1985ರಲ್ಲಿ ಇವರು ಹುಟ್ಟಿದ್ದು. ಕನ್ನಡದ ಸಾಕಷ್ಟು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. RX ಸೂರ್ಯ ಆಗಿರ್ಬೋದು, ನಂತರದಲ್ಲಿ ಜೋಗಿ ಸಿನಿಮಾ ಆಗಿರ್ಬೋದು, ನಂತರ ಆರಕ್ಷಕ ಸಿನಿಮಾ, ಬೊಂಬಾಟ್ ಆಗಿರ್ಬೋದು, ಸರ್ಕಸ್, ಹೀಗೆ ತುಂಬಾ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಜೊತೆಗೆ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲೂ ಸಹ ನೋಡಿರ್ತೀರಾ. ನಂತರ ಯುದ್ಧಕಾಂಡ ಅಂತ ಸಿನಿಮಾ, ಹೀಗೆ ಕಂಪ್ಲೀಟ್ ಆಗಿ ಬೇರೆ ಬೇರೆ ಒಳ್ಳೊಳ್ಳೆ ಪ್ರತಿಯೊಂದು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಆದ್ರೆ ಅಷ್ಟಾಗಿ ಈಗ ಇವರು ಅಷ್ಟಾಗಿ ಸಿನಿಮಾಗಳಲ್ಲಿ ಸಕ್ರಿಯರಾಗಿಲ್ಲ. ಕೆಲವೊಂದಿಷ್ಟು ಫ್ಯಾಮಿಲಿಯ ಫೋಟೋಸ್ ಅನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. Pavitra Lokesh ಅವರ ಒಂದು ಸಹೋದರ ಆದಿ ಲೋಕೇಶ್ ಅವರ ಒಂದು ಕ್ಯೂಟ್ ಫ್ಯಾಮಿಲಿಯನ್ನ, ಸೊ ಮುದ್ದಾದ ಮಗಳು ಕೂಡ ಇದ್ದಾಳೆ. ಸೊ ಅದೇ ರೀತಿ ಆದಿ ಲೋಕೇಶ್ ಅವರ ಪತ್ನಿಯನ್ನು ಸಹ ನೀವಿಲ್ಲಿ ನೋಡ್ತಿರಬಹುದು. ಕನ್ನಡದಲ್ಲಿ ಒಂದು ಒಳ್ಳೆ ನೇಮನ ಮಾಡಿದ್ರು ಆದಿ ಲೋಕೇಶ್. ಬಿಗ್ ಬಾಸ್ ನಲ್ಲಿ ಕೂಡ ಸಖತ್ತಾಗಿ ಮಿಂಚಿದ್ರು. ಇವರು ಜಾಸ್ತಿ ವಿಲನ್ ಕ್ಯಾರೆಕ್ಟರ್ ಮೂಲಕವೇ ತುಂಬಾನೇ ಹೆಸರುವಾಸಿ ಆಗ್ಬಿಟ್ಟಿದ್ರು. ನಂತರ ಒಂದು ಪೂಜಾರಿ ಅಂತ ಒಂದು ಸಿನಿಮಾ ಬಂದಿತ್ತು, ನೀತು ಅವರ ಅಭಿನಯದ ಸಿನಿಮಾ. ಅದರಲ್ಲೂ ಕೂಡ ಒಂದು ಪ್ರಮುಖ ಪಾತ್ರ ಹೀರೋ ಆಗಿ ಕಾಣಿಸ್ಕೊಂಡಿದ್ರು ಆದಿ ಲೋಕೇಶ್. ಅದರಲ್ಲಿ ಒಂದು ಹೀರೋ ಆಗಿ, ಅಂದ್ರೆ ಒಂದು ಡೆಬ್ಯೂ ಹೀರೋ ಆಗಿ ಕಾಣಿಸ್ಕೊಂಡಿದ್ದು. ನಂತರದಲ್ಲಿ ಬೇರೆ ಬೇರೆ ಸಿನಿಮಾಗಳಿಗೂ ಸಹ ಕಾಣಿಸ್ಕೊಂಡ್ರು. ಹೀರೋ ಮತ್ತು ವಿಲನ್ ಎರಡು ಕಡೆ ಕೂಡ ಒಂದು ಮಿಂಚಲು ಶುರು ಮಾಡಿದ್ರು. ಅಷ್ಟಾಗಿ ಅನಂತರದಲ್ಲಿ ಇವರಿಗೆ ಅವಕಾಶಗಳು ಕೂಡ ಕಡಿಮೆ ಆಗ್ತಾ ಬಂತು. ಹೀಗಾಗಿ ಅವರು ಕಂಪ್ಲೀಟ್ ಆಗಿ ಒಂದು ನಟನೆಯಿಂದ ಸ್ವಲ್ಪ ದೂರ ಆಗ್ಬಿಡ್ತಾರೆ. ಈಗ ಅಲ್ಲೂ ಕೂಡ ಒಂದು ಸಿನಿಮಾಗಳಲ್ಲಿ ನಟಿಸ್ತಾ ಇಲ್ಲ. ಒಂದು ಸಿನಿಮಾ ಆಫರ್ಸ್ಗಳು ಕೂಡ ಕಡಿಮೆ ಆಗಿದೆ. ಇವರಿಗೆ ನಟಿಸೋಕೆ ಆಸಕ್ತಿ ಇದೆ, ಆದ್ರೆ ಅವಕಾಶಗಳು ಸಿಗ್ಬೇಕು ಅಷ್ಟೇ. ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಸಿನಿಮಾಗಳಲ್ಲಿ ಬಣ್ಣ ಹಚ್ಚುತ್ತಾರೆ. ನಿಮ್ಗೂ ಕೂಡ ಅವರ ಒಂದು ಫ್ಯಾಮಿಲಿ ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.